BA 4ನೇ ಸೆಮಿಸ್ಟರ್ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಕನ್ನಡ ವಿಷಯದ ಅಧ್ಯಾಯ 10 ಮೇಘಾಚ್ಛಾದನ, ವಾಸುದೇವ್ ಭೂಪಾಲಂ ಬರೆದಿರ್ತಕ್ಕಂತಹ ಈ ಮೇಘಾಚ್ಛಾದನ ಎನ್ನುವಂತಹ ಕವಿತೆಯ ಅಧ್ಯಾಯದ ಕುರಿತು ಇವತ್ತಿನ ಕ್ಲಾಸ್ನಲ್ಲಿ ವಾಸುದೇವ್ ಭೂಪಾಲಂ ಅವರ ಕೃತಿಕರ್ತೆಯ ಪರಿಚಯವನ್ನು ಮತ್ತು ಅವರ ಕವನವಾದಂತಹ ಮೇಘಾಚ್ಛಾದನದ ಟಿಪ್ಪಣಿ ಭಾಗವನ್ನು ಇವತ್ತಿನ ಕ್ಲಾಸ್ನಲ್ಲಿ ಡಿಸ್ಕಷನ್ ಮಾಡೋಣ. ಅದಕ್ಕಿಂತ ಮುಂಚೆ ಇದೇ ರೀತಿ ಎಲ್ಲ ಡಿಗ್ರಿ ವಿಡಿಯೋಗಳನ್ನ ಪಡೆಯಲು ತಪ್ಪದೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ಕೊನೆ ತನಕ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲಿಗೆ ಕೃತಿಕರ್ತೆಯ ಪರಿಚಯವನ್ನು ನೋಡೋದಾದರೆ, ವಾಸುದೇವ್ ಭೂಪಾಲಂ ಕನ್ನಡದ ಪ್ರಮುಖ ಕವಿಗಳಲ್ಲಿ ಒಬ್ಬರು. 1922ರ ಜನವರಿ 1ರಂದು ಮೈಸೂರಿನಲ್ಲಿ ಜನಿಸಿದ ವಾಸುದೇವ್ ಭೂಪಾಲಂ ಅವರ ತಂದೆ ಭೂಪಾಲಂ ಇ ನಂಜುಂಡಯ್ಯ. ವಾಸುದೇವ ಈ ದಂಪತಿಗಳ ಎರಡನೆಯ ಮಗ. ಶಿವಮೊಗ್ಗದ ಗೌರವಸ್ಥ ವೈಶ್ಯ ಕುಟುಂಬಕ್ಕೆ ಸೇರಿದ ಈ ಮನೆತನದವರು ವ್ಯಾಪಾರವನ್ನು ಆಶ್ರಯಿಸಿದ್ದರು. ಬಾಲ್ಯದಿಂದಲೇ ಓದುವ ಗೀಳನ್ನು ಹಚ್ಚಿಕೊಂಡಿದ್ದ ವಾಸುದೇವ್ ಭೂಪಾಲಂ ವಂಶದ ವಾಣಿಜ್ಯ ವ್ಯಾಪಾರಗಳ ಕಡೆಗೆ ಮನಸ್ಸು ಮಾಡಿದೆ. ಶಿಕ್ಷಣದತ್ತ ಗಮನಹರಿಸಿದರೂ ಪ್ರಾಥಮಿಕ ಮಾಧ್ಯಮಿಕ ಶಿಕ್ಷಣವನ್ನು ಶಿವಮೊಗ್ಗದಲ್ಲೂ ಪದವಿ ಶಿಕ್ಷಣವನ್ನು ಮೈಸೂರಿನಲ್ಲೂ ಮಹಾರಾಜ ಕಾಲೇಜಿನಿಂದಲೂ ಪಡೆದ ಭೂಪಾಲಂ ನಂತರ ಪುಣೆಯ ವಿಶ್ವವಿದ್ಯಾನಿಲಯದಿಂದ ಇಂಗ್ಲಿಷ್ MA ಪದವಿ ಚಿನ್ನದ ಪದಕದೊಂದಿಗೆ ಪಡೆದರು. ಸಾಹಿತ್ಯದಲ್ಲಿ ವಿಶೇಷ ಒಲವಿದ್ದುದರಿಂದ ಭೂಪಾಲಂ ವಿದ್ಯಾರ್ಥಿ ದೆಸೆಯಿಂದಲೇ ಕತೆ, ಕವಿತೆ ಬರೆಯುವ ಹವ್ಯಾಸವನ್ನು ರೂಢಿಸಿಕೊಂಡಿದ್ದರು. ಓದಿನಲ್ಲಿಯಂತೆಯೇ ಪ್ರಬಂಧ ರಚನೆ, ಕಾವ್ಯವಾಚನ, ಭಾಷಣ, ನಾಟಕಾಭಿನಯ, ಕ್ರೀಡೆಗಳಲ್ಲೂ ಮುಂದಿದ್ದರು. ತಮ್ಮ ಚಿಂತನಾಕ್ರಮಕ್ಕೆ ಒಗ್ಗುವ ಕೃತಿಕಾರರನ್ನು ಅಧ್ಯಯನ ಮಾಡಿದ ಭೂಪಾಲಂ ಎಡಪಂಥೀಯ ವಿಶೇಷ ಒಲವನ್ನುಳ್ಳವರು. ಈ ಒಲವಿನ ಗುಣವಾದಿ ವಿದೇಶಿ ಪ್ರವಾಸ ಕೈಗೊಂಡು ಈ ಅನುಭವಗಳನ್ನು ಗ್ರಂಥ ರೂಪದಲ್ಲಿ ಪ್ರಕಟಿಸಿದರು. ಪಾಶ್ಚಾತ್ಯ ವಿಚಾರಧಾರೆಯ ಪ್ರಭಾವಕ್ಕೆ ಒಳಗಾಗಿದ್ದ ಭೂಪಾಲಂ ಸ್ವಾತಂತ್ರ್ಯ ಹೋರಾಟದ ಮೂಲಕ ಅಂದಿನ ಸಾಮಾಜಿಕ, ರಾಜಕೀಯ, ಧಾರ್ಮಿಕ ಕಾಲಮಾನಗಳನ್ನು ತಮ್ಮದೇ ನೆಲೆಯಲ್ಲಿ ಪ್ರಕಟಿಸಿದರು ಎಂಬುದು ಇಷ್ಟು ಅವರ ಕೃತಿಕರ್ತೆ ಪರಿಚಯವಾಗಿತ್ತು. ಇನ್ನು ಮುಂದುವರೆದು ಟಿಪ್ಪಣಿ ಭಾಗವನ್ನು ನೋಡೋದಾದರೆ, ಮೇಘಾಚ್ಛಾದನ. ಮೇಘಾಚ್ಛಾದನ ವಾಸುದೇವ್ ಭೂಪಾಲಂ ಅವರ ಒಂದು ವಿಶೇಷ ಕವನ. ಕವಿದ ಮೋಡದ ಸುಂದರ ವರ್ಣನೆ ಈ ಕವನದ ಮೂಲ ಆಶಯ ತಿರುಳು. ಕತ್ತಲೆಯ ಗುಣಧರ್ಮವನ್ನು ಈ ಕವನ ಅತ್ಯಂತ ಸ್ವಾರಸ್ಯಪೂರ್ಣವಾಗಿ ವರ್ಣಿಸುತ್ತದೆ. ಕತ್ತಲೆಯ ಗುಣಧರ್ಮವೆಂದರೆ ಬೆಳಕಿನ ವಿರುದ್ಧ ಹೋರಾಟ ಅಥವಾ ಬೆಳಕನ್ನು ಹಿಂದೆ ಸರಿಸಿ ತನ್ನ ಅಸ್ತಿತ್ವವನ್ನು ಸ್ಥಾಪಿಸುವುದು. ಕಾಲ ಮೇಘ ಗರ್ಜಿಸುತ್ತಾ ಚಂದ್ರನಲ್ಲಿಗೆ ಬಂದು ಬೆಳಕು ಬೇಡ ತಮವೇ ನೋಡ ಎಂದು ಕೂಗುವುದು. ಮೋಡ ಭೂಮಿಯನ್ನು ಕತ್ತಲೆಯ ಬಾಯಲ್ಲಿರಿಸಿ ಲೋಕದ ಬೆಳಕ ಸೆರೆಯನ್ನು ಬಿಡಿಸಿ ಕವಿಯುವುದು. ಕಾಲ ಮೇಘ ವಿಷದ ಕಹಿಯ ಸುಖವನ್ನು ಉಣಿಸಿ ಶಾಂತಿಗೆ ರಣವನ್ನು ಬೆರೆಸಿ ಕರಿನಾಗದಂತೆ ಎದ್ದೇಳುವುದು. ಲೋಕಕ್ಕೆ ಶಾಂತಿ ಸೌಖ್ಯ ಬೇಕೇ, ಬೆಳಕು ಬೇಕೆ ಎಂದು ಮೋಡ ಎರಗಿ ಕವಿಯುವುದು. ಇದೆಲ್ಲ ಕತ್ತಲೆ ತನ್ನ ಅಸ್ತಿತ್ವವನ್ನು ಸ್ಥಾಪಿಸುವ ರೀತಿ.
ಅಂತೆಯೇ ಕತ್ತಲೆ ತನ್ನ ಮುಂದೆ ಸೂರ್ಯ ಚಂದ್ರರ ಬೆಳಕಿನಾಟ ನಡೆಯದಂತೆ ನೋಡಿಕೊಳ್ಳಲು ಮುಂದಾಗುವುದು. ಸೂರ್ಯನನ್ನು ಪಶ್ಚಿಮಾಂಬೋಧಿಯಲ್ಲಿ ಮುಳುಗಿಸಿ ಲೋಕವನ್ನು ಕರಿಕಲ್ಲಂತೆ ಮಾಡಿದರೆ ಸೂರ್ಯನ ಮರೆಯಲ್ಲಿ ತನ್ನಿಂದಾದಷ್ಟು ಬೆಳಕನ್ನು ಲೋಕಕ್ಕೆ ನೀಡಲು ಆಗಸಕ್ಕೆ ಬಂದ ಚಂದ್ರನನ್ನು ಕತ್ತಲೆ ತಡೆದು ನಿಲ್ಲಿಸಿ ಕರಿನಾಗರದಂತೆ ಲೋಕವೆಲ್ಲ ಕತ್ತಲಾಗುವಂತೆ ಎದ್ದು ನಿಲ್ಲುತ್ತದೆ. ಹೀಗೆ ಕವಿದ ಮೋಡದ ವರ್ಣನೆಯನ್ನು ಈ ಕವನ ಪರಿಣಾಮಕಾರಿಯಾಗಿ ಪ್ರತಿಪಾದಿಸಿದೆ ಎಂಬುದು ಇಷ್ಟು ಈ ಮೇಘಾಚ್ಛಾದನ ಎನ್ನುವಂಥ ಅಧ್ಯಾಯದ ಟಿಪ್ಪಣಿ ಭಾಗವಾಗಿತ್ತು ಮತ್ತು ಕೃತಿಕರ್ತೆ ಪರಿಚಯವಾಗಿತ್ತು ಅಂತ ಹೇಳ್ತಾ, ಮುಂದಿನ ಕ್ಲಾಸ್ನಲ್ಲಿ ಇದಕ್ಕೆ ಸಂಬಂಧಿಸಿದಂಥ ಪ್ರಬಂಧ ರೂಪದ ಪ್ರಶ್ನೋತ್ತರಗಳನ್ನ ಮತ್ತು ಒಂದು ಅಂಕದ ಪ್ರಶ್ನೋತ್ತರಗಳನ್ನ ಡಿಸ್ಕಷನ್ ಮಾಡೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.